ಸ್ನೇಹಿತರೆ ನಮಸ್ತೆ, ನೀವು ನೋಡ್ತಾ ಇದ್ದೀರಾ news12kannada. ನಾನು ಭಾಸ್ಕರ್ ತೋಟಗೆರೆ. ದಕ್ಷಿಣ ಭಾರತದ ಸುಪ್ರಸಿದ್ಧ ಕಲೆಗಳಲ್ಲಿ ಒಂದಾದಂಥ ಭರತನಾಟ್ಯ. ಈ ಭರತನಾಟ್ಯ ಬೇರೆ ಬೇರೆ ಶೈಲಿನಲ್ಲಿರುವಂಥದ್ದು. ಸೊ ಇವತ್ತು ನಾವು ನಿಮಗೆ ಅದ್ಭುತವಾದಂಥ ಭರತನಾಟ್ಯದ ಕುರಿತು ತೋರಿಸ್ಕೊಡುವಂಥ ಪ್ರಯತ್ನ ಮಾಡ್ತೀನಿ. ಈಗಾಗಲೇ ತಮಗೆ ಗೊತ್ತಿರುತ್ತೆ, ನನ್ನ ಬ್ಯಾಕ್ಗ್ರೌಂಡ್ನಲ್ಲಿ ನೋಡಿ ಗುರು ಶಿಷ್ಯರು ಭರತನಾಟ್ಯದ ಪ್ರಾಕ್ಟೀಸ್ ಮಾಡ್ತಾ ಇರುವಂಥದ್ದು. ಬನ್ನಿ ಅಲ್ಲಿಗೆ ಹೋಗೋಣ. ಭರತನಾಟ್ಯದ ಕುರಿತು ಸಾಕಷ್ಟು ಇಂಟ್ರೆಸ್ಟಿಂಗ್ ಸಂಗತಿಗಳನ್ನ ನಾವು ನಿಮಗೆ ಇವತ್ತು ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತೀವಿ. ಮೊದಲಿಗೆ ಗುರು ಶಿಷ್ಯರನ್ನ welcome ಮಾಡ್ಕೊಳ್ಳೋಣ ಕಾರ್ಯಕ್ರಮ.
ಜಯ ವಿಭೀಷಣ ಶರಣ ಜಯ ಸರು ಶರಣ ಜಯ ದೀನ ಕರುಣ ತಕ್ಕ ತತ್ತಿತ್ತ ಧಿಂ ತರಿಕಿಟ ತಕ ಜಯ ಜಾನಕಿ ರಮಣ ಜಯ ವಿಭೀಷಣ ಶರಣ ಜಯ ಸರೋಜ ಶರಣ ಜಯ ದೀನ ಕರುಣ.
ಮೇಡಮ್ ನಮಸ್ತೆ, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್, ಧನ್ಯವಾದಗಳು.
ನೋಡಿದ್ವಿ ಇಷ್ಟೊತ್ತು ನಿಮ್ಮ ಶಿಷ್ಯಗೆ ಭರತನಾಟ್ಯದ ಪ್ರಾಕ್ಟೀಸ್ ಮಾಡ್ತಾ ಇರೋದು.
ಹೌದು
ನೋಡೋದಕ್ಕೆ ಖುಷಿ ಅನ್ಸುತ್ತೆ ಮೇಡಮ್. ಎಲ್ಲ ಒಂದ್ ಕಡೆ ಈ ಕಲೆಗಳೆಲ್ಲ ನಶಿಸಿ ಹೋಗ್ತಾ ಇದೆಯಾ ಅಂತ ಈಗಿನ ಈ ಕಲಿಯುಗದ ಈ ಒಂದು ಸಂಸ್ಕೃತಿ ನಡುವೆ ಮೇಡಮ್. ಬಟ್ ಈ ಸಂಸ್ಕೃತಿ ಉಳಿಸ್ಕೊಂಡು ಹೋಗ್ತಾ ಇರೋಂಥದ್ದು ಈ ಭರತನಾಟ್ಯ ಸಂಸ್ಕೃತಿ ಇನ್ನೂ ಉಳಿಬೇಕಲ್ಲ ಮೇಡಮ್.
ಹೌದು ಹೌದು, ಖಂಡಿತವಾಗಿಯೂ ಉಳಿಬೇಕು, ಬೆಳೀಬೇಕು, ಕಲಾವಿದರು ಬೆಳಿಬೇಕು ಸರ್. ಕಲೆ ಬಹಳ ಮಹೋನ್ನತವಾದ ಕಲೆ ಇದು. ಕೇವಲ ದೇಹಕ್ಕಲ್ಲ, ಇದು ಆತ್ಮಕ್ಕೆ ಸಂಸ್ಕಾರ ಕೊಡುವಂತ ವಿದ್ಯೆ ಇದು.
ಅದ್ಭುತ.
ಹಾಗಾಗಿ ಮಗು ಚೆನ್ನಾಗಿ ಅಭ್ಯಾಸ ಮಾಡ್ತಾ ಇದ್ದಾಳೆ, ಇನ್ನೇನು ಅವಳ ಕಾರ್ಯಕ್ರಮ ಇದೆ, ಹಾಗಾಗಿ ನಡೀತಾ ಇದೆ ಸರ್.
ಹಾ, ಓಕೆ ಮೇಡಮ್, ಈ ಸಂಸ್ಕಾರ ಅನ್ನೋ ಪದ ಬಳಸಿದ್ರಲ್ಲ, ನಿಮ್ಮ ಶಿಷ್ಯ ನೋಡಿದಾಗ ಆ ಸಂಸ್ಕಾರ ಅನ್ನೋದು ಮುಖದಲ್ಲೇ ಕಾಣಿಸುತ್ತೆ ಮೇಡಮ್.
ಹೌದು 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 ಸರ್.
Welcome ಮಾಡ್ಕೊಳ್ಳೋಣ ಮೇಡಮ್, ಬನ್ನಿ.
ಈಕೆ ನನ್ನ ಪ್ರೀತಿಯ ಶಿಷ್ಯೆ ಕುಮಾರಿ ಸ್ನೇಹಾ ಸುರೇಂದ್ರನ್.
ಓಕೆ, ಹಾಯ್ ಮುತ್ತು.
ನಾವು ಪ್ರೀತಿಯಿಂದ ಮುತ್ತು ಅಂತ ಕರಿತೀವಿ.
ವಾ,
ಜನ್ಮಾರಭ್ಯ ಅವಳು ನೃತ್ಯನ ಪ್ರೀತಿಸಿದಾಳೆ, ಈಗ ಅದನ್ನೇ ಮುಂದುವರಿಸ್ತಾ ಇದ್ದಾಳೆ.
ಹ್ಮ್ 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 ಹ್ಮ್
ವಿದ್ವತ್ ಪರೀಕ್ಷೆಯಲ್ಲಿ ಬಹಳ ಒಳ್ಳೆಯ ಅಂಕಗಳು ಪಡ್ಕೊಂಡಿದ್ದಾಳೆ.
ಓಕೆ.
ಈಗಿನ್ನೇನು ಕೊನೆಯ ಹಂತದ ಪರೀಕ್ಷೆಯಲ್ಲಿದ್ದಾಳೆ, ಮಾಡಬೇಕು.
ಹ್ಮ್ ಹ್ಮ್
ಒಳ್ಳೆ ಪ್ರತಿಭಾನ್ವಿತೆ, ಬಹಳ ವಿನಯವಂತೆ ಮಗು.
ಅದ್ಭುತ ಮೇಡಮ್.
ಹಾಗಾಗಿ
ಇನ್ನು ತಮಗೂ ಕೂಡ ರಾಜ್ಯದಲ್ಲಿ ಒಂದು ತಮಗೆ ಆದಂತ ಒಂದು ಒಂದು ಹೆಸರಿದೆ ಮೇಡಮ್. ಭರತನಾಟ್ಯದಲ್ಲಿ ತಮ್ಮದೇ ಆದಂತ ಒಂದು ಶಿಷ್ಯ ಬಳಗ ಇದೆ. ವಿದೇಶದಲ್ಲಿ ಇರೋರು ಅಂತೂ ಕೂಡ ನಿಮ್ಮ ಶಿಷ್ಯಂದಿರುವ ವರ್ಗ ತುಂಬಾ ದೊಡ್ಡದಿದೆ. ಇವತ್ತಿನ ಜನರೇಷನ್ಗೆ ಭರತನಾಟ್ಯ ಯಾಕೆ ಕಲಿಬೇಕು ಅಂದ್ರೆ ತಮ್ಮ ಕಡೆಯಿಂದ ಸಂದೇಶ ಏನ್ ಹೇಳ್ತೀರಿ?
ಖಂಡಿತವಾಗಿಯೂ ಸರ್, ಭರತನಾಟ್ಯ ಯಾಕೆ ಕಲಿಬೇಕು ಅಂದ್ರೆ ದೇಹಕ್ಕೆ ಚಲುವು, ಆತ್ಮಕ್ಕೆ ಬಲವು ಎರಡೂ ಬರುತ್ತೆ. ಭರತನಾಟ್ಯ ಕಲಿಯೋದ್ರಿಂದ ಯಾವುದನ್ನ ನಾವು ಶಾಲೆಗೆ ಹೋಗಿ ಈ ಕಾಲದಲ್ಲಿ, ಅಂದ್ರೆ ಮುಂಚಿನ ಕಾಲದ ವಿದ್ಯೆನಲ್ಲಿ ಆ ಶಿಕ್ಷಣ ಕ್ರಮದಲ್ಲಿತ್ತು. ಈಗ ಮಕ್ಕಳಿಗೆ ಬರೀ ಉದ್ವೇಗ, ಬರೀ ಅವರಿಗೆ ಬೇಡದ ಬೇಡದ ರೀತಿಯ ವಿಚಾರಗಳಲ್ಲಿ ನಾವು ಅವ್ರನ್ನ ಬಹಳಷ್ಟು ವಿಚಾರಗಳಿಗೆ ಅಡ್ಡಿ ಮಾಡಿಬಿಟ್ಟಿದ್ದೀವಿ. ಮಕ್ಕಳಿಗೆ ಸರ್ವಾಂಗೀಣ ಬೆಳವಣಿಗೆಗೆ ಅವಕಾಶ ಇಲ್ಲ. ಆದರೆ ಭರತನಾಟ್ಯದಲ್ಲಿ ಈ ಮಗು ನೋಡಿ ಸತತವಾಗಿ 3 ಗಂಟೆಗಳ ಕಾಲ ನರ್ತನ ಮಾಡಿದ್ರು ದೇಹಕ್ಕೆ ಸುಸ್ತಾಗುತ್ತೆ, ಮನಸ್ಸಿಗೆ ಸುಸ್ತಾಗೋದೇ ಇಲ್ಲ.
ಮತ್ತೆ ನಾಳೆ ಬರ್ತೀಯಾ ಅಂತ ಕೇಳಿದ್ರೆ ಅವಳು ಓಡಿ ಬರ್ತಾಳೆ. ಭರತನಾಟ್ಯದ ಸೆಳೆತ ಆಗಿದೆ ಸರ್. ಹಾಗಾಗಿ ದೇಹಕ್ಕೆ ಚಲುವು ಬರುತ್ತೆ, ಒಳ್ಳೆ ಸೌಷ್ಠವಾಂಗ ಆಗುತ್ತೆ, ಮನಸ್ಸಿಗೆ ಆನಂದ ಆಗುತ್ತೆ, ಆತ್ಮಕ್ಕಷ್ಟು ಸಂಸ್ಕಾರ ಒದಗುತ್ತೆ. ಹಾಗಾಗಿ ನಮ್ಮ ಈ ಭಾರತ ಭೂಮಿ ಸೊಗಡು ಏನಿದೆ ಎಲ್ಲವನ್ನು ಒಂದೇ ಸಾರಿ ಮಕ್ಕಳಿಗೆ ಕಟ್ಕೊಡ್ಬೇಕು ಅಂದ್ರೆ ಭರತನಾಟ್ಯ ಕಲಿಬೇಕು ಸರ್.
ಭರತನಾಟ್ಯ ಕಲಿಬೇಕು ಅಂತ ಮಾತು. ಎಸ್ ಮೇಡಮ್, ಈಗ ತಮ್ಮ ಬಗ್ಗೆ ಮಾತಾಡಿದ್ರು, ಇನ್ನೂ ಸಾಕಷ್ಟು ಇದೆ ತಮ್ಮ ಬಗ್ಗೆ ಪರಿಚಯ ಮಾಡ್ಕೊಳ್ಳೋದು. ಇನ್ನು ನಿಮ್ಮ ಶಿಷ್ಯ ಬಗ್ಗೆ ಮಾತಾಡೋಣ. ಕುತೂಹಲ ಅನ್ಸುತ್ತೆ. ಇವತ್ತಿನ ಜನರೇಷನ್, ಯಂಗ್ ಜನರೇಷನ್ ಈ ರೀತಿ ನೋಡೋದಕ್ಕೆ ತುಂಬಾ ಖುಷಿ ಅನ್ಸುತ್ತೆ. ಸ್ನೇಹ ಸುರೇಂದ್ರನ್, ನಿಮ್ಗೆ welcome ಕಾರ್ಯಕ್ರಮ. ಸೊ ಏನ್ ಅನ್ಸುತ್ತೆ ನಿಮ್ಗೆ ಭರತನಾಟ್ಯ ಬಗ್ಗೆ? ಹೆಂಗ್ ಇಂಟ್ರೆಸ್ಟ್ ಬಂತು ನಿಮ್ಗೆ?
ನನ್ನ ಅಮ್ಮನೇ ನನ್ನ ಮೊದಲನೇ ಗುರು ಆಗಿದ್ರು. ಸೊ ನಾನು at the age of 3.5, 4 ಇಯರ್ಸಲ್ಲೇ start ಮಾಡಿದೆ ಅಂತ ಅಮ್ಮ ಹೇಳ್ತಾರೆ.
ಹ್ಮ್
ಆದರೆ ನಂಗೆ ಇಂಟ್ರೆಸ್ಟ್ ಬಂದಿದೆ ಅಂದರೆ, ಅಮ್ಮ ಸ್ಟೇಜಲ್ಲಿ ಪರ್ಫಾರ್ಮ್ ಮಾಡ್ಬೇಕಾದ್ರೆ ನನಗೂ ಆಸೆ ಆಗ್ತಿತ್ತು ಮಾಡಬೇಕು ಅಂತ ಎಲ್ಲ.
ಹ್ಮ್
ಅಮ್ಮ ಪರ್ಫಾರ್ಮೆನ್ಸಿಗೆ ಕರ್ಕೊಂಡು ಹೋಗ್ತಾಯಿದ್ರು, ಯಾರಾದರೂ ಸೀನಿಯರ್ ಆರ್ಟಿಸ್ಟ್ ಯಾರಾದರೂ ಪರ್ಫಾರ್ಮ್ ಮಾಡ್ತಿದ್ರೆ ಎಲ್ಲ.
ಹ್ಮ್
ಮತ್ತು ಸ್ಕೂಲಲ್ಲೂ ಅಷ್ಟೇ, ಜಾಸ್ತಿ ಎನ್ಕರೇಜ್ ಮಾಡ್ತಿದ್ರು ನನಗೆ ಮಾಡೋದಕ್ಕೆ. ಮತ್ತೇನಾದರೂ ಅಮ್ಮ ಆಚೆ ಕರ್ಕೊಂಡೋಗಿ ಏನಾದರೂ ಪ್ರೋಗ್ರಾಮ್ ಇತ್ತು ಅಂತಂದರೂ ಸ್ಕೂಲೆಲ್ಲ ತುಂಬ ಎನ್ಕರೇಜ್ ಮಾಡೋರು. ಸೊ ಇನ್ನೂ ಇದರಲ್ಲೇ ಮಾಡಬೇಕು, ಏನಾದರೂ ಹೊಸದು ಕಲಿಬೇಕು, ಇದರಲ್ಲೂ ಬೇರೆ ಬೇರೆ ಶೈಲಿ ಇದೆ ಅಲ್ವಾ, ಅದೆಲ್ಲ ಕಲಿಬೇಕು ಅನ್ನೋ ಆಸೆ.
ಹ್ಮ್ ಹ್ಮ್ ಓಕೆ, ಅಮ್ಮನೇ ಮೊದಲನೇ ಗುರು. ಈಗ ತಮ್ಮ ಮಾತಿಂದ ಗೊತ್ತಾಗ್ತದೆ ಅಮ್ಮನೇ ಮೊದಲನೇ ಗುರು. ಈ ಭರತನಾಟ್ಯದ ಹುಚ್ಚಿಡ್ಸಿದೆ ಅಮ್ಮ ಅಂತ ಹೇಳ್ಬೋದು.
ಹೌದು.
ಸೊ ಅಮ್ಮನೇ ಮೊದಲನೇ ಗುರು. ಅಮ್ಮ ಕಲ್ತಂತ ಭರತನಾಟ್ಯ ಯಾವುದು, ನೀವು ಕಲ್ತಂತ ಶೈಲಿ ಯಾವುದು?
ಅಮ್ಮ ಕಲಾಮಂಡಲಂ ಕಲ್ತಿರೋದು, ನಾನು ಕಲಾಕ್ಷೇತ್ರ ಕಲ್ತಿದ್ದು.
ತಾವು ಕಲ್ತಿದ್ದು ಕಲಾಕ್ಷೇತ್ರ, ಅದು ಬೇರೆ ಇದು ಬೇರೆ.
ಹೌದು, ಅದು ಬೇರೆ ಇದು ಬೇರೆ.
ಓಕೆ, ಕಷ್ಟ ಅನ್ಸ್ಲಿಲ್ವಾ ಅದು ಪ್ರಾಕ್ಟೀಸ್ ಮಾಡೋದಕ್ಕೆ?
ಇಲ್ಲ, ಆ ಥರ ಏನೂ ಅನಿಸಿಲ್ಲ.
ಹ್ಮ್
ಸ್ವಲ್ಪ ಮೂಮೆಂಟ್ಸ್ ಎಲ್ಲ ಆ ಕಡೆ ಈ ಕಡೆ ಚೇಂಜಸ್ ಇರುತ್ತೆ ಅಷ್ಟೇ, ಬಟ್ ಎಲ್ಲ
ಹ್ಮ್ ಹ್ಮ್
ಅವಳು ಮತ್ತೆ ನನ್ನ ಹತ್ರ ಬಂದ ಮೇಲೆ ಮೂರನೇ ಶೈಲಿಗೂ ಬಂದ್ಲು.
ಒಂದೇ.
ಇಲ್ಲಿ ಬಂದು ಪಂದನಲ್ಲೂರು ಶೈಲಿಯನ್ನ ಕಲ್ತ್ಕೊಳ್ತಾ ಇದ್ದಾಳೆ.
ಮೂರನೇ ಶೈಲಿ. ಓಕೆ ಓಕೆ.
ಹಾಗೆ ಎಲ್ಲದನ್ನು ತುಂಬಾ ಚೆನ್ನಾಗಿ ನಿಭಾಯಿಸ್ತಾಳೆ.
ಮೇಡಮ್, ಈ ಶೈಲಿ ಎಷ್ಟು ಶೈಲಿ ಇದೆ ಮೇಡಮ್?
ಆದಷ್ಟು ಶೈಲಿಗಳಿದೆ ಸರ್.
ತುಂಬಾ ಶೈಲಿಗಳಿದೆ.
ಅದರಲ್ಲಿ ಬಹಳ ಪ್ರಚಲಿತವಾಗಿ ಒಂದು 6 ಶೈಲಿಗಳನ್ನ ಹೇಳ್ತೀವಿ.
ಹ್ಮ್ ಹ್ಮ್
ವಳವೂರು ಶೈಲಿ, ತಂಜಾವೂರು ಶೈಲಿ, ಮೈಸೂರು ಶೈಲಿ, ಪಂದನಲ್ಲೂರು, ಮೈಸೂರು,
ಹ್ಮ್ ಹ್ಮ್ ಹ್ಮ್
ಮದ್ರಾಸ್.
ಮದ್ರಾಸು, ಕಲಾಕ್ಷೇತ್ರ, ಹೀಗೆ ಹಲವಾರು ಶೈಲಿಗಳು.
ಮದ್ರಾಸು. ಹ್ಮ್ ಹ್ಮ್
ಅದರಲ್ಲಿ ಆಲ್ರೆಡಿ ಅವಳು 3 ಶೈಲಿಯನ್ನ ಪರಿಚಯ ಮಾಡ್ಕೊಂಡಿದ್ದಾಳೆ.
ಭರತನಾಟ್ಯ ಅಂದ್ರೆ ನಾವೆಲ್ಲ ಅನ್ಕೊಂಡಿದ್ವಿ ಇದು ಮೂಲ ನಮ್ಮ ನಮ್ಮ ಮೂಲನ ಈ ಒಂದು ಕಲೆ ಹೇಗೆ ಅಂತ.
ನೀವು ಇತಿಹಾಸದಲ್ಲಿ ನೋಡಕ್ ಹೋದ್ರೆ ತಮಿಳ್ನಾಡು ಇದರ ಉಗಮ ಸ್ಥಾನ ಅಂತಾರೆ.
ಹ್ಮ್ ಹ್ಮ್ ಓಕೆ.
ಆದ್ರೆ ನಮ್ಮ ಕರ್ನಾಟಕದ ಕರುನಾಡು ಮಣ್ಣಿನಲ್ಲಿ ಕೂಡ ಭರತನಾಟ್ಯ ಹುಟ್ಟಿದ್ದು ಅಂತ ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ.
ಹ್ಮ್ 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 ಹ್ಮ್
ನಮ್ಮ ಪುರಂದರದಾಸರು ಯಾವ ಕಾಲದಲ್ಲಿದ್ರು ನಿಮ್ಗೆ ಗೊತ್ತು.
ಎಸ್.
ಅವ್ರಾಗ್ಲೇ ಆಡಿದನೋ ರಂಗ ಅದ್ಭುತದಿಂದಲಿ ಕಾಳಿಂಗನ್ ರಂಭೆ ಊರ್ವಶಿ ರಮಣೀಯರೆಲ್ಲರೂ ಚಂದದಿಂ ಭರತನಾಟ್ಯವ ನಟಿಸೆ ಅಂತ ಅವಾಗ ಬರ್ದಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದು ಕೇವಲ ತಮಿಳ್ನಾಡಿಂದ ಬಂದಿದ್ದು ಮಾತ್ರ ಆಗಿದ್ದಿದ್ರೆ ನಮ್ಮ ಕನ್ನಡದ ಸಂತ ಕವಿಗಳು ಒಬ್ರು ಬರೀಲಿಕ್ಕೆ ಆಗ್ತಿರ್ಲಿಲ್ಲ.
ಆಗ್ತಿರ್ಲಿಲ್ಲ.
ಹಾಗಾಗಿ ತಮಿಳ್ನಾಡಿಂದ ಬಂದಿದ್ದು ಹೌದು, ಆದ್ರೆ ನಮ್ಮ ಕರ್ನಾಟಕದಲ್ಲೂ ಅದಕ್ಕೆ ಭದ್ರವಾದ ನೆಲೆ ಇದೆ.
ಹ್ಮ್
ಹಾಗಾಗಿ ನಮ್ಮಲ್ಲೂ ಇದೆ ಸರ್.
ಎಸ್.
ಇನ್ನು ತಾವ್ ಹೇಳಿ, ಎಷ್ಟು ವರ್ಷದಿಂದ ಪ್ರಾಕ್ಟೀಸ್ ಮಾಡೋದಕ್ಕೆ ಶುರು ಮಾಡಿದ್ರಿ? ಇವಾಗ ಯಾವ ಸ್ಟೇಜ್ ಅಲ್ಲಿ ಇದ್ದೀರಿ? ಈಗ ನಾವು ಅಂತೀವಲ್ಲ, ಈಗ PU ಏನು 10th ಆದ್ಮೇಲೆ first PU, second PU, third PU, sorry degree, so ಈ ತರ ಇದರಲ್ಲಿ ಇದೆಯಾ ಅಂತ ಹೇಗೆ ಇದ್ರ ಬಗ್ಗೆ ಪರಿಚಯ ಮಾಡಿ.
ಇದರಲ್ಲೂ ಹೌದು ಇದೆ.
ಹ್ಮ್ ಹ್ಮ್
ಜೂನಿಯರು, ಸೀನಿಯರು, ಪ್ರೀ ವಿದ್ವತ್, ಪೋಸ್ಟ್ ವಿದ್ವತ್, ಆಮೇಲೆ ಇನ್ನೂ ಭಾಳಷ್ಟು ಎಕ್ಸಾಮ್ಸ್ ಆಚೆಗಡೆನೂ ನಡೆಯುತ್ತೆ ಎಷ್ಟೋ ಯೂನಿವರ್ಸಿಟೀಸ್ಗಳಿಂದ.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್
ಬಟ್ ನಾನೀಗ ಪ್ರೀ ವಿದ್ವತ್ ಮುಗಿಸಿದ್ದೀನಿ, ಈಗ ಪೋಸ್ಟ್ ವಿದ್ವತ್ ಮ್ಯಾಮ್ ಹತ್ರನೇ ಕಟ್ಟಿದ್ದೀನಿ.
ಹ್ಮ್ ಹ್ಮ್
ಅದಕ್ಕೆ ಪ್ರಾಕ್ಟೀಸ್ ಕೂಡ ಮ್ಯಾಮ್ ಕೊಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಓಕೆ. ನೀವೆಲ್ಲ ಯಾವೆಲ್ಲ ಕಾಂಪಿಟೇಷನ್ ಪಾರ್ಟಿಸಿಪೇಟ್ ಮಾಡಿದ್ರಿ ಅಂತ, ಯಾವೆಲ್ಲ ಲೆವೆಲ್ವರೆಗೂ ಹೋಗಿದ್ದೀರಿ?
ನಾನು ಮ್ಯಾಮ್ ಇವಾಗ ನಾಳೆನೇ ನಮ್ಗೊಂದು ಪ್ರೋಗ್ರಾಮ್ ಇದೆ Bangalore ಏರ್ಪೋರ್ಟಲ್ಲಿ.
ಹ್ಮ್ ಹ್ಮ್ ಹ್ಮ್
ಸೊ ಅಲ್ಲೂ ಪಾರ್ಟಿಸಿಪೇಟ್ ಮಾಡಿದ್ದೀನಿ ಮುಂಚೆ.
ಓಕೆ. ಹ್ಮ್
ಸೊ ಅದು ಬಿಟ್ಟರೆ ಮುರುಡೇಶ್ವರ ಪ್ರೋಗ್ರಾಮ್ ಆಗಿರ್ಬೋದು, ಮೈಸೂರು ದಸರಾ.
ಹ್ಮ್ ಮೈಸೂರು ದಸರಾನು ಹೋಗಿದ್ದೀರಾ?
ಹೌದು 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 ಹೌದು, ಮೈಸೂರು ದಸರಾ ಆಗಿರ್ಬೋದು.
ಅಂದ್ರೆ ಸ್ಟೇಜ್ ಮೇಲೆ ಪರ್ಫಾರ್ಮ್ ಮಾಡಿದ್ದೀರಿ. ವಾ, ನಿಮಗೆ ಖುಷಿ ಅಲ್ಲ ಮೇಡಮ್, ನಿಮ್ಮ ಶಿಷ್ಯೆ?
ಬಹಳ ಸಂತೋಷ. ನಮ್ಮ ಮಕ್ಕಳು ಬೆಳೆದ್ರೆ ನಮ್ಗೆ ತುಂಬಾನೇ ಸಂತೋಷ.
ಎಸ್, ಮೈಸೂರು ದಸರಾ ಕಂಟಿನ್ಯೂ ಮಾಡಿ. ಹೆಂಗೆ ಸಿಕ್ತು ಅವಕಾಶ ನಿಮಗೆ ಮೈಸೂರು ದಸರಾನಲ್ಲಿ?
ಅದು ಅಮ್ಮನ ಕಡೆಯಿಂದ ಸಿಕ್ಕಿದ್ದು. ಅಮ್ಮ ಆ್ಯಕ್ಚುಲಿ ನಾನು ಮ್ಯೂಸಿಕ್ ಹರಿಣಿ ಶ್ರೀಧರ್ ಮ್ಯಾಮ್ ಹತ್ರ ಕಲಿತಾ ಇದ್ದೀನಿ.
ಹ್ಮ್ ಹ್ಮ್
ಸೊ ಅವ್ರ ಹತ್ರ ಜೂನಿಯರ್ ಮಾಡಿದೆ ನಾನು.
ಮ್ಯೂಸಿಕ್ ಕೂಡ ಕಲಿತಾ ಇದ್ರಿ, ಭರತನಾಟ್ಯಂ ಜೊತೆನಲ್ಲಿ ಮ್ಯೂಸಿಕ್ ಕೂಡ ಕಲಿತಾ ಇದ್ರಿ.
ಹೌದು ಹೌದು ಹೌದು.
ಇನ್ನು ಯಾವ್ದೇ ಪೆಂಡಿಂಗ್ ಇಟ್ಟಿದ್ದೀರಾ? ಇನ್ನು ಏನೆಲ್ಲ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ಇಲ್ಲ, ಅದು ಚಿಕ್ಕವಳಿದ್ದಾಗ
ಇದಕ್ಕೆಲ್ಲ ನಿಮ್ಗೆ ಓದೋದಕ್ಕೆ ಎಲ್ಲಿ ಟೈಮ್ ಸಿಗುತ್ತೆ? ಭರತನಾಟ್ಯಂ ಮ್ಯೂಸಿಕ್ ಹೆಂಗ್ ಟೈಮ್ ಸಿಗುತ್ತೆ ನಿಮ್ಗೆ ಇದು ಅಂತ?
ಆಸೆ ಇದ್ಮೇಲೆ ಮಾಡಲೇಬೇಕು ಅಂತ.
ನಿಜ ಹೇಳೋದಾದ್ರೆ ಇದೆಲ್ಲ ಮಾಡೋದ್ರಿಂದ ತುಂಬಾ ಚೆನ್ನಾಗಿ ಮಾಡ್ತಾರೆ ಮಕ್ಕಳು.
ಸೂಪರ್. ಹ್ಮ್ ಹ್ಮ್
ಈಗ ಕಲೆನಲ್ಲಿರೋ ಮಕ್ಕಳು ಶಿಕ್ಷಣ ಕ್ಷೇತ್ರದಲ್ಲಿ ಬಹಳ ಮುಂದಿರ್ತಾರೆ.
ಮೇಡಮ್, ತಮ್ಮ ಹತ್ರ, ತಮ್ಮಂತ ಗುರುಗಳ ಹತ್ರ ಮಾತಾಡ್ತಿರೋದು ನನ್ಗೆ ಹೆಮ್ಮೆ ಅನ್ಸುತ್ತೆ. ಸಾಕಷ್ಟು ಜನ ಪೊಲಿಟಿಷಿಯನ್ಸ್ ಆಗಿರ್ಬೋದು, ಸೆಲೆಬ್ರಿಟಿಗಳ ಹತ್ರ ನಾನು ಇಂಟರ್ವ್ಯೂಸ್ ಮಾಡಿದೀನಿ, ಇಲ್ಲಿ ಆಗ್ತಾರ ಅಂತ ಫೀಲೇ ಬೇರೆ ಮೇಡಮ್.
ನನಗೂ ಕೂಡ ತುಂಬಾ ಗೌರವ.
ಮೇಡಮ್, ಇವ್ರನ್ನ ನಿಮ್ಮ ಶಿಷ್ಯನ ನೋಡಿದ್ಮೇಲೆ ಅನ್ಸ್ತಾ ಇದೆ, ಇವತ್ತಿನ ಜನರೇಷನ್ ಇದಾರಲ್ಲ, ಬೇರೆ ಯಾವ್ದೋ ಲೋಕದಲ್ಲಿ ಇದಾರೆ ಮೇಡಮ್, ಕಳೆದೋಗ್ಬಿಟ್ಟಿದ್ದಾರೆ, ಅವ್ರನ್ನ ಅವರೇ ಕಳ್ಕೊಂಡ್ಬಿಟ್ಟಿದ್ದಾರೆ ಮೇಡಮ್.
ಹೌದು,
ಸೊ ನಿಜಕ್ಕೂ ಗ್ರೇಟ್ ಅನ್ಸುತ್ತೆ ಮೇಡಮ್.
ನಮಗೂ ತುಂಬಾ ಸಂತೋಷ ಆಗುತ್ತೆ ಸರ್.
ಹ್ಮ್
ಮಕ್ಕಳೆಲ್ಲದನ್ನು ತುಂಬಾ ಚೆನ್ನಾಗಿ ನಿಭಾಯಿಸ್ಕೊಂಡು ಹೋಗ್ತಾರೆ, ನಮಗೂ ಸಂತೋಷ ಆಗುತ್ತೆ.
ಹ್ಮ್ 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 ತಮ್ಮ ಹತ್ರ ಮತ್ತೆ ಮತ್ತೆ ಕೇಳ್ಬೇಕು ಅನ್ಸುತ್ತೆ, ಮೈಸೂರು ದಸರಾ ಅವಕಾಶ ಹೇಗೆ ಸಿಕ್ತು ನಿಮ್ಗೆ ಆ ಒಂದು ಅಂತ ಒಂದು ದೊಡ್ಡ ಸ್ಟೇಜ್ ನಲ್ಲಿ ಪರ್ಫಾರ್ಮ್ ಮಾಡೋದಕ್ಕೆ, ಮತ್ತೆ ಯಾವೆಲ್ಲ ಸ್ಟೇಜ್ಗಳ ಮೇಲೆ ನೀವು ಪರ್ಫಾರ್ಮ್ ಮಾಡಿದ್ರಿ ತಿಳಿಸ್ಕೊಡ್ಬೋದಾ?
ಮೈಸೂರು ದಸರಾ ಅಂದರೆ ಅದೇ ಅಮ್ಮನ ಮೂಲಕನೇ ನನಗೆ ಸಿಕ್ಕಿದ್ದು.
ಹ್ಮ್
ಅಮ್ಮ ಕೂಡ ಸ್ಟೇಜ್ ಆರ್ಟಿಸ್ಟೇನೆ.
ಹ್ಮ್
ಅಮ್ಮ ಡ್ರಾಮಾದಲ್ಲೂ ಮಾಡ್ತಾರೆ, ಡಾನ್ಸರ್ ಕೂಡ. ಅಮ್ಮ ಸುಗಮ ಸಂಗೀತ ಹಾಡ್ತಾರೆ, ರಂಗಗೀತೆಗಳು ಹಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗೆ ಅಮ್ಮನ ಹತ್ರದಿಂದನೇ ಕಲ್ತ್ಕೊಂಡಿದ್ದು ನಾನು. ಮತ್ತು ನನಗೆ ಕೀಬೋರ್ಡ್ ಹೇಳ್ಕೊಟ್ಟಿದ್ದು ನನ್ನ ಮಾಮ, ಅವ್ರ ಹೆಸರು ಅಂಬರೀಷ್ ಕುಮಾರ್ ಅಂತ.
ಓಪನ್ ಮಾಡಿ ಅದು.
ಸೊ ಅವ್ರು ನನಗೆ ಹೇಳ್ಕೊಟ್ರು. ಸೊ ಅದನ್ನು ನಾನು ಒಂದು 7th 8thವರೆಗೂ ಕಲಿತೆ.
ಹ್ಮ್.
ಈಗ ಸ್ವಲ್ಪ ಸಮಯ ಕಡಿಮೆ ಆಗಿರೋದ್ರಿಂದ ಕಾಲೇಜು ಮತ್ತು ಡಾನ್ಸು, ಮ್ಯೂಸಿಕ್ ಎಲ್ಲ ನಿಭಾಯಿಸ್ಬೇಕಲ್ವ, ಹಾಗಾಗಿ ಸ್ವಲ್ಪ ಕಷ್ಟ ಇದೆ.
ಈಗ ನೀವು ಕಾಲೇಜ್ ಅಂದ ತಕ್ಷಣ ಲಾಕ್ ಮಾಡ್ಕೊಬೇಕು ನಿಮ್ಮನ್ನ. ಸೊ ಕಾಲೇಜಲ್ಲಿ ಹೆಂಗಿರುತ್ತೆ ನಿಮ್ಮ ನಿಮ್ಮ ನಡವಳಿಕೆಗಳು, ನಿಮ್ಮ ಫ್ರೆಂಡ್ ಸರ್ಕಲ್ಸ್?
ಅಲ್ಲಿ ಹೇಗಿರಬೇಕು ಹಾಗೆ ಇರಬೇಕಲ್ವ. ಒಂದೊಂದು ಕಡೆಗೂ ನಮ್ಮದೇ ಆಗಿರ್ತಕ್ಕಂಥ ಒಂದು ಐಡೆಂಟಿಟಿ ಅನ್ನೋದು ಇದ್ದೇ ಇರುತ್ತೆ.
ಓಕೆ.
ಸೊ ಅಲ್ಲೂ ಅಷ್ಟೇ ನನ್ನ ರೆಕಗ್ನೈಸ್ ಮಾಡೋದು ಡಾನ್ಸರ್ ಅಂತಾನೆ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಕಾಲೇಜಲ್ಲಿ ನಾನು ತುಂಬ ಇವೆಂಟ್ಸ್ ಕೊಡ್ತಾ ಇರ್ತೀನಿ.
ಕಾಲೇಜಲ್ಲಿ ಕೂಡ ಮಾಡಿದಿರಿ, ಪರ್ಫಾರ್ಮ್ ಮಾಡಿದಿರಿ.
ಹೌದು, ಈಗ
ಏನಂತಾರೆ ನಿಮ್ ಫ್ರೆಂಡ್ಸ್ ಎಲ್ಲ, ಏನ್ ಹೇಳ್ತಾರೆ?
ಖುಷಿ ಅವರಿಗೆ. ಯಾಕಂತಂದರೆ ನಾನೇ ಟೀಚರ್ಸ್ ನನ್ನ ತುಂಬ ಪ್ರೀತಿಯಿಂದ ಕರೀತಾರೆ, ಬನ್ನಿ ಏನಾದರೂ ಈವೆಂಟ್ಸ್ ಇದ್ದರೆ ಅವ್ರು ಕರೀತಾರೆ ನನ್ನ. ಹೋಗಿ ನಾನೇ ಕೊರಿಯೋಗ್ರಾಫ್ ಮಾಡ್ತೀನಿ ಅಲ್ಲಿ. ಸೊ ಅದು ಭರತನಾಟ್ಯಂ ಆಗಿರ್ಬೋದು, ನಾನು ವೆಸ್ಟರ್ನ್ ಕೂಡ ಕಲ್ತಿದ್ದೀನಿ. ಸೊ ಹಾಗಾಗಿ ಅದನ್ನು ನಾನು
ಏನ್ ಕೇಳಿದ್ರೆ ಅದೆಲ್ಲ ಮಾಡ್ತಾರೆ.
ಅಂದ್ರೆ ಏನ್ ಕೇಳಿದ್ರು ಅದೆಲ್ಲ ಮಾಡ್ತಾರೆ ಅಂತ ನಿಮ್ ಗುರುಗಳು ಹೊಗಳ್ತಾ ಇದಾರೆ ಅಂದ್ರೆ ಅಂತ ಗುರುಗಳು ನಿಮ್ಗೆ ಸಿಕ್ಕಿದ್ದಾರೆ ಅಂತ.
ಹೌದು.
ಗುರುಗಳ ಬಗ್ಗೆ ಒಂದೆರಡು ಮಾತು ಹೇಳ್ಬೋದಂದ್ರೆ ಏನ್ ಹೇಳ್ತೀರಿ?
ಮ್ಯಾಮ್ ನನ್ನ ಅಮ್ಮ, ಅದರಲ್ಲಿ ಬೇರೆ ಮಾತೇ ಇಲ್ಲ.
ಗ್ರೇಟ್.
ಅದ್ರ ಮೇಲೆ ಬೇರೆ ಏನು ಬೇಡ ಅನ್ಸುತ್ತೆ.
ಯಾಕಂದರೆ ಅಷ್ಟೇ, ಯಾಕಂದರೆ the way she CARES ಅದು ಹೇಳೋಕ್ಕಾಗಲ್ಲ. ಯಾಕಂದರೆ ಇವಾಗ ಬೇರೆ ಟೀಚರ್ಸಲ್ಲಿ ಅಥವಾ ನಾರ್ಮಲಾಗಿ ನಮ್ಮ ಲೆಕ್ಚರರ್ಸ್ ಯಾರಾದರೂ ಕಾಲೇಜಲ್ಲಿ ನೋಡಿರೋದಾಗಿರ್ಬೋದು, ಅವರೆಲ್ಲ ನಮ್ಮನ್ನ ಟ್ರೀಟ್ ಮಾಡೋದ್ರಲ್ಲೇ ಗೊತ್ತಾಗುತ್ತೆ ಅವ್ರಿಗೆ, ಅವರು ನಮಗೆ ಜಸ್ಟ್ ಹೇಳ್ಕೊಡಕ್ಕೆ ಬಂದಿದ್ದಾರೆ ಅಂತ. ಬಟ್ ಮ್ಯಾಮ್ ಆಗಲ್ಲ. ಇವಾಗ ಬೇರೆ ಡಾನ್ಸ್ ಕ್ಲಾಸಲ್ಲೆಲ್ಲ ಜಸ್ಟ್ ಫೀಸ್ಗೋಸ್ಕರ ಹೇಳ್ಕೊಡೋದಾಗಿರ್ಬೋದು, ಅದೆಲ್ಲ ಇರುತ್ತೆ. ಬಟ್ ಮ್ಯಾಮ್ ಆ ಥರ ಅಲ್ವೇ ಅಲ್ಲ. ನೀವು ಫೀಸ್ ಕೊಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ, ನೀವು ಮ್ಯಾಮ್ ಒಂದೇ ಯಾವಾಗಲೂ ಹೇಳೋದು, ಎಕ್ಸಾಮ್ಗೋಸ್ಕರ ನೀವು ಡಾನ್ಸ್ ಕಲಿಬೇಡಿ, ನೀವು ನಿಮಗೋಸ್ಕರ ನೀವು ಕಲೀರಿ, ನಿಮ್ಮ ಇಂಪ್ರೂವ್ಮೆಂಟ್ಗೋಸ್ಕರ ನೀವು ಕಲೀರಿ ಅಂತ.
ಆತ್ಮ ತೃಪ್ತಿ ಕಲಿಬೇಕಷ್ಟೆ.
ಹೌದು, ಅದೇ ಸಾಕು ನಮಗೆ.
Super super.
ನಂಗೆ ಇವಾಗ ಪ್ರೋಗ್ರಾಮ್ ಪ್ರಾಕ್ಟೀಸ್ಗೂ ಅಷ್ಟೇ, ನಾನು ಬೆಳಗ್ಗೆನೇ ಹೋಗ್ತೀನಿ ಮ್ಯಾಮ್ ಮನೆಗೆ. ಕಾಲೇಜ್ ನಾನು ಪ್ರಾಕ್ಟೀಸ್ ಮುಗಿಸ್ಕೊಂಡು ಕಾಲೇಜ್ಗೆ ಹೋಗ್ತೀನಿ. ಸೊ ಒಂದು 7:30 8ಗೆಲ್ಲ ಅಲ್ಲಿದ್ದರೆ ಮ್ಯಾಮ್ ಫಸ್ಟು ಕೇಳೋದೇ ಒಂದೇ ಕ್ವೆಶ್ಚನ್, ಯಾರು ಬಿಟ್ಟರು, ಹೇಗೆ ಬಂದೆ, ತಿಂದ, ಇದೇ ಕೇಳೋದು. ತಿಂದಿಲ್ಲ ಅಂದರೆ ಫಸ್ಟ್ ತಿಂದ್ಬಿಟ್ಟೆ ಮ್ಯಾಮ್ ಡಾನ್ಸ್ ಮಾಡಿಸೋದು.
ಅದಕ್ಕೆ ನೀವು ತಾಯಿ ಅಂತ ಇದ್ದೀರಾ, ಅಮ್ಮ ಅಂತ ಇದ್ದೀರಾ.
ಅಮ್ಮ ಹೌದು, ಅವರು ಕೇರ್ ಮಾಡೋ ಥರ ನಮ್ಮಮ್ಮ ಅವರು ಸೇಮ್, ಬೇರೆ ಥರ ಅಂತ ಹೇಳೋಕ್ಕೆ ಆಗಲ್ಲ.
ಸೂಪರ್.
ಇಲ್ಲ, ಅದು ನನ್ನ ಮೊದಲನೇ ಕರ್ತವ್ಯ. ಅದು ಮಕ್ಕಳ ಹೊಟ್ಟೆ ತುಂಬಿದ್ರೆ ಮಾತ್ರ ತಾನೇ ಮುಖದಲ್ಲಷ್ಟು ನಗು ಬರೋಕ್ ಸಾಧ್ಯ ಅಲ್ವಾ?
ಖಂಡಿತ ಮೇಡಮ್.
ಮಕ್ಕಳು ಹಸುವಿಂದ ಇದ್ರೆ ಅಥವಾ ಅವ್ರಿಗೇನೋ ನೋವಾಗಿದ್ರೆ ಈ ಅರಳಿಸೋ ಕಲೆ ಮಾಡೋದಕ್ಕೆ ಆಗೋದಿಲ್ಲ ಸರ್.
ಸಾಧ್ಯ ಮೇಡಮ್.
TV12 Kannada, ಇದು ಕನ್ನಡಿಗರ ಧ್ವನಿ.